ಒಂದು ನಗರದ ರೈಲ್ವೆ ನಿಲ್ದಾಣದಲ್ಲಿ ಒಬ್ಬ ಭಿಕ್ಷುಕನಿರ್ತಾನೆ. ಅವನು ಅಲ್ಲಿಗೆ ಬಂದು ಹೋಗುವ ರೈಲುಗಳಲ್ಲಿ ಕುಳಿತ ಪ್ರಯಾಣಿಕರಿಂದ ಭಿಕ್ಷೆ ಬೇಡುತ್ತಾ ತನ್ನ ಹೊಟ್ಟೆ ತುಂಬಿಕೊಳ್ಳುತ್ತಿರ್ತಾನೆ. ಒಂದಿನ ಅವನು ಭಿಕ್ಷೆ ಬೇಡುತ್ತಿದ್ದಾಗ ಸೂಟು ಮತ್ತು ಬೂಟುಗಳನ್ನು ಧರಿಸಿದ ಎತ್ತರದ ವ್ಯಕ್ತಿಯನ್ನು ನೋಡ್ತಾನೆ. ಈ ವ್ಯಕ್ತಿ ತುಂಬ ಶ್ರೀಮಂತನಂತೆ ಕಾಣ್ತಾನೆ ಎಂದು ಅವನು ಭಾವಿಸ್ತಾನೆ. ನಾನು ಅವನಿಂದ ಭಿಕ್ಷೆ ಬೇಡಿದರೆ ಅವನು ಖಂಡಿತವಾಗಿಯೂ ನನಗೆ ಒಳ್ಳೆಯ ಹಣವನ್ನು ನೀಡ್ತಾನೆ. ಅವನು ಆ ಎತ್ತರದ ವ್ಯಕ್ತಿಯಿಂದ ಭಿಕ್ಷೆ ಬೇಡಲು ಪ್ರಾರಂಭ ಮಾಡ್ತಾನೆ. ಭಿಕ್ಷುಕನನ್ನು ನೋಡಿ ಆ ಎತ್ತರದ ವ್ಯಕ್ತಿ, ನೀವು ಯಾವಾಗಲೂ ಭಿಕ್ಷೆ ಬೇಡುತ್ತಲೇ ಇರುತ್ತೀರಿ, ನೀವು ಎಂದಾದರೂ ಯಾರಿಗಾದರೂ ಏನಾದರೂ ನೀಡಿದ್ದೀರಾ? ಭಿಕ್ಷುಕ, ಸರ್, ನಾನು ಭಿಕ್ಷುಕ ಮತ್ತು ಯಾವಾಗಲೂ ಜನರಿಂದ ಭಿಕ್ಷೆ ಬೇಡುತ್ತಲೇ ಇರ್ತೇನೆ. ಯಾರಿಗೂ ಏನನ್ನು ನೀಡುವ ಸ್ಥಾನಮಾನ ನನಗಿಲ್ಲ ಸರ್. ಆ ಎತ್ತರದ ವ್ಯಕ್ತಿ ಹೇಳ್ತಾನೆ, ನೀವು ಯಾರಿಗೂ ಏನನ್ನು ನೀಡಲು ಸಾಧ್ಯವಾಗದಿದ್ದಾಗ ನಿಮಗೆ ಕೇಳುವ ಹಕ್ಕಿಲ್ಲ. ನಾನು ಒಬ್ಬ ಉದ್ಯಮಿ ಮತ್ತು ನಾನು ವ್ಯವಹಾರಗಳಲ್ಲಿ ಮಾತ್ರ ನಂಬಿಕೆ ಇಡುತ್ತೇನೆ. ನಿಮ್ಮ ಬಳಿ ಏನನ್ನಾದರೂ ಇದ್ದರೆ ನಾನು ನಿಮಗೆ ಪ್ರತಿಯಾಗಿ ಏನನ್ನಾದರೂ ನೀಡಬಲ್ಲೆ. ಇದನ್ನು ಹೇಳಿದ ನಂತರ ಆ ಎತ್ತರದ ವ್ಯಕ್ತಿ ರೈಲಿನಲ್ಲಿ ಕುಳಿತು ಹೊರಟು ಹೋಗ್ತಾನೆ. ಅಷ್ಟರಲ್ಲಿ ಭಿಕ್ಷುಕನು ತಾನು ಹೇಳಿದ್ದನ್ನು ಯೋಚಿಸಲು ಪ್ರಾರಂಭ ಮಾಡ್ತಾನೆ. ಆ ಎತ್ತರದ ಮನುಷ್ಯ ಆ ವ್ಯಕ್ತಿ ಹೇಳಿದ ಮಾತು ಆ ಭಿಕ್ಷುಕನ ಹೃದಯವನ್ನು ಮುಟ್ಟಿತು ಮತ್ತು ಅವನು ಯೋಚಿಸಲು ಪ್ರಾರಂಭ ಮಾಡ್ತಾನೆ. ಬಹುಶಃ ನನಗೆ ಭಿಕ್ಷೆಯ ರೂಪದಲ್ಲಿ ಹೆಚ್ಚಿನ ಹಣ ಸಿಗುವುದಿಲ್ಲ, ಏಕೆಂದರೆ ನಾನು ಪ್ರತಿಯಾಗಿ ಯಾರಿಗೆ ಏನನ್ನು ನೀಡಲು ಸಾಧ್ಯವಿಲ್ಲ. ಆದರೆ ನಾನು ಭಿಕ್ಷುಕ ಮತ್ತು ಯಾರಿಗೂ ಏನನ್ನು ನೀಡಲು ಸಹ ಸಾಧ್ಯವಿಲ್ಲ. ಆದರೆ ನಾನು ಎಷ್ಟು ದಿನ ಜನರಿಗೆ ಏನನ್ನು ನೀಡದೆ ಭಿಕ್ಷೆ ಬೇಡುತ್ತಲೇ ಇರಬೇಕು? ಬಹಳಷ್ಟು ಯೋಚಿಸಿದ ನಂತರ ಆ ಭಿಕ್ಷುಕನು ತನ್ನ ಭಿಕ್ಷೆ ನೀಡುವವನನ್ನು ಖಂಡಿತವಾಗಿಯೂ ಆ ವ್ಯಕ್ತಿಗೆ ನಾನು ಏನನ್ನಾದರೂ ನೀಡಬೇಕು ಎಂದು ನಿರ್ಧರಿಸ್ತಾನೆ. ಆದರೆ ಈಗ ಅವನ ಮನಸ್ಸಿನಲ್ಲಿ ಪ್ರಶ್ನೆ ಕಾಡುತ್ತದೆ, ತಾನು ಭಿಕ್ಷುಕ, ಹಾಗಾದರೆ ಭಿಕ್ಷೆಗೆ ಪ್ರತಿಯಾಗಿ ಇತರರಿಗೆ ಏನನ್ನು ನೀಡಬಹುದು? ಅವನು ಇದರ ಬಗ್ಗೆ ಯೋಚಿಸುತ್ತಿರುವಾಗ ಎರಡು ದಿನ ಕಳೆದು ಹೋಗುತ್ತವೆ. ಆದರೆ ಅವನ ಪ್ರಶ್ನೆಗೆ ಅವನಿಗೆ ಯಾವುದೇ ಉತ್ತರ ಸಿಗುವುದೇ ಇಲ್ಲ. ಮೂರನೇ ದಿನ ಅವನು ನಿಲ್ದಾಣದ ಬಳಿ ಕುಳಿತಿದ್ದಾಗ ನಂತರ ಅವನ ಕಣ್ಣುಗಳು ನಿಲ್ದಾಣದ ಸುತ್ತಲಿನ ಅರಳಿದ ಹೂಗಳ ಮೇಲೆ ಬೀಳ್ತವೆ. ನಾನು ಭಿಕ್ಷೆಗೆ ಪ್ರತಿಯಾಗಿ ಜನರಿಗೆ ಕೆಲವು ಈ ಹೂಗಳನ್ನು ಏಕೆ ನೀಡಬಾರದು ಎಂದು ಯೋಚಿಸ್ತಾನೆ. ಅವನು ಈ ಕಲ್ಪನೆ ಅವನಿಗೆ ಇಷ್ಟವಾಗುತ್ತೆ ಮತ್ತು ಯಾರಾದರೂ ಅವನಿಗೆ ಭಿಕ್ಷೆ ನೀಡಿದಾಗಲೆಲ್ಲ ಅವನು ಪ್ರತಿಯಾಗಿ ಕೆಲವು ಹೂಗಳನ್ನು ನೀಡ್ತಾ ಹೋಗ್ತಾನೆ. ಜನರು ಸಂತೋಷದಿಂದ ಹೂಗಳನ್ನು ತಮ್ಮ ಬಳಿಯೇ ಇಟ್ಟುಕೊಳ್ತಾರೆ. ಈಗ ಭಿಕ್ಷುಕನು ಪ್ರತಿ ಹೂಗಳನ್ನು ಕಿತ್ತು ದಾನಕ್ಕೆ ಪ್ರತಿಯಾಗಿ ಜನರಿಗೆ ಹಂಚ್ತಾ ಹೋಗ್ತಾನೆ. ಕೆಲವು ದಿನಗಳಲ್ಲಿ ಅವನಿಗೆ ಬಹಳಷ್ಟು ಜನರು ದಾನ ನೀಡಲು ಪ್ರಾರಂಭ ಮಾಡ್ತಾರೆ. ಅದು ಅವನಿಗೆ ಅರಿವು ಅರಿವಾಗುತ್ತೆ.
ಅವನು ನಿಲ್ದಾಣದ ಬಳಿ ಎಲ್ಲ ಹೂಗಳನ್ನು ಕಿತ್ತು ತರ್ತಾ ಇರ್ತಾನೆ. ಅವನ ಬಳಿ ಹೂಗಳು ಇರುವವರೆಗೆ ಅನೇಕ ಜನರು ಅವನಿಗೆ ದಾನ ನೀಡ್ತಾ ಹೋಗ್ತಾರೆ. ಆದರೆ ಹೂಗಳನ್ನು ಹಂಚುವಾಗ ಹೂಗಳು ಹಂಚುವುದು ಮುಗಿಯುವಾಗ ಅವನಿಗೆ ದಾನವು ಸಿಗುತ್ತಿರಲಿಲ್ಲ. ಈಗ ಇದು ದಿನವೂ ಮುಂದುವರಿತಾ ಹೋಗುತ್ತೆ. ಒಂದಿನ ಅವನು ಭಿಕ್ಷೆ ಬೇಡುತ್ತಿದ್ದಾಗ ಅದೇ ಎತ್ತರದ ವ್ಯಕ್ತಿ ರೈಲಿನಲ್ಲಿ ಕುಳಿತಿರುವುದನ್ನು ಅವನು ನೋಡ್ತಾನೆ. ಅವರಿಂದಾಗಿ ಅವನಿಗೆ ದಾನಕ್ಕೆ ಪ್ರತಿಯಾಗಿ ಹೂಗಳನ್ನು ನೀಡಲು ಸ್ಫೂರ್ತಿ ಸಿಕ್ಕಿತ್ತು. ಅವನು ತಕ್ಷಣ ಆ ವ್ಯಕ್ತಿಯನ್ನು ತಲುಪಿದನು ಮತ್ತು ಬೇಡಿಕೊಳ್ಳುತ್ತಾ, ಇಂದು ನಾನು ನಿಮಗೆ ನೀಡಲು ಕೆಲವು ಹೂಗಳನ್ನು ತಂದಿದ್ದೇನೆ. ನೀವು ನನಗೆ ದಾನ ನೀಡಿದರೆ ನಾನು ನಿಮಗೆ ಪ್ರತಿಯಾಗಿ ಕೆಲವು ಹೂಗಳನ್ನು ನೀಡ್ತೇನೆ ಅಂತ ಹೇಳ್ತಾನೆ. ಆ ಎತ್ತರದ ವ್ಯಕ್ತಿ ಅವನಿಗೆ ದಾನದ ರೂಪದಲ್ಲಿ ಕೆಲವು ಹೂಗಳನ್ನು ಕೊಡ್ತಾನೆ. ಅವನು ಹಣವನ್ನು ಕೊಡ್ತಾನೆ ಮತ್ತು ಭಿಕ್ಷುಕನು ಅವನಿಗೆ ಕೆಲವು ಹೂಗಳನ್ನು ಕೊಟ್ಟು ಹೋಗ್ತಾನೆ. ಆ ಎತ್ತರದ ವ್ಯಕ್ತಿಗೆ ಇದು ತುಂಬ ಇಷ್ಟವಾಯಿತು ಮತ್ತು ಓ, ಎಂಥ ವಿಷಯ ಇದು, ಅದ್ಭುತ ಅಂತ ಹೇಳ್ತಾನೆ. ಇಂದು ನೀವು ಕೂಡ ನನ್ನಂತೆ ಉದ್ಯಮಿಯಾಗಿ ಬಿಟ್ಟಿರಲ್ಲ. ಹೀಗೆ ಹೇಳುತ್ತಾ ಆ ಎತ್ತರದ ವ್ಯಕ್ತಿ ಹೂಗಳನ್ನು ತೆಗೆದುಕೊಂಡು ತನ್ನ ನಿಲ್ದಾಣದಲ್ಲಿ ಇಳಿದು ಹೊರಟು ಹೋಗ್ತಾನೆ. ಆದರೆ ಆ ಎತ್ತರದ ವ್ಯಕ್ತಿ ಹೇಳಿದ ಮಾತುಗಳು ಮತ್ತೊಮ್ಮೆ ಆ ಭಿಕ್ಷುಕನ ಹೃದಯವನ್ನು ಪ್ರವೇಶಿಸಿಬಿಡ್ತಾ ಇದೆ. ಆ ಎತ್ತರದ ವ್ಯಕ್ತಿ ಹೇಳಿದ ವಿಷಯದ ಬಗ್ಗೆ ಅವನು ಮತ್ತೆ ಮತ್ತೆ ಯೋಚನೆ ಮಾಡಲು ಪ್ರಾರಂಭ ಮಾಡ್ತಾನೆ ಮತ್ತು ತುಂಬ ಸಂತೋಷಪಟ್ಟನು. ಭಿಕ್ಷುಕ ಹೀಗೆ ಮಾಡೋದರಿಂದ ಅವನು ತನ್ನ ಜೀವನವನ್ನು ಬದಲಾಯಿಸಬಹುದು ಅನ್ಕೋತಾನೆ. ಅವನು ತಕ್ಷಣ ರೈಲಿನಿಂದ ಇಳಿದು ಉತ್ಸಾಹದಿಂದ ಆಕಾಶದ ಕಡೆಗೆ ನೋಡುತ್ತಾ ಜೋರಾಗಿ ಹೇಳ್ತಾನೆ, ನಾನು ಭಿಕ್ಷುಕನಲ್ಲ, ನಾನು ಒಬ್ಬ ಉದ್ಯಮಿ, ನಾನು ಶ್ರೀಮಂತನಾಗಬಹುದು. ಜನರು ಅವನನ್ನು ನೋಡಿದಾಗ ಬಹುಶಃ ಈ ಭಿಕ್ಷುಕ ಹುಚ್ಚ ಆಗಿರಬಹುದು ಎಂದು ಭಾವಿಸ್ತಾರೆ. ಮತ್ತು ಮರುದಿನ ಆ ಭಿಕ್ಷುಕನು ಆ ನಿಲ್ದಾಣದಲ್ಲಿ ಮತ್ತೆ ಕಾಣಿಸಲೇ ಇಲ್ಲ. ಆದರೆ ಆರು ತಿಂಗಳ ನಂತರ ಇಬ್ಬರು ವ್ಯಕ್ತಿಗಳು ಸೂಟು ಮತ್ತು ಬೂಟುಗಳನ್ನು ಧರಿಸಿ ಅದೇ ನಿಲ್ದಾಣದಲ್ಲಿ ಪ್ರಯಾಣಿಸ್ತಿದ್ರು. ಇಬ್ಬರು ಒಬ್ಬರನ್ನೊಬ್ಬರು ನೋಡ್ತಾರೆ. ನಂತರ ಒಬ್ಬರು ಇನ್ನೊಬ್ಬರಿಗೆ ಕೈ ಕುಲುಕ್ತಾರೆ ಮತ್ತು ನೀವು ನನ್ನನ್ನು ಗುರುತಿಸಿದ್ದಾರಾ ಎಂದು ಕೇಳ್ತಾರೆ. ಎರಡನೇ ವ್ಯಕ್ತಿ ಇಲ್ಲ ಎಂದು ಹೇಳಿದರು, ಏಕೆಂದರೆ ನನ್ನ ಪ್ರಕಾರ ನಾವು ಮೊದಲ ಬಾರಿಗೆ ಭೇಟಿಯಾಗುತ್ತಿದ್ದೇವೆ. ಮೊದಲ ವ್ಯಕ್ತಿ, ಇಲ್ಲ, ನಿಮಗೆ ನೆನಪಿದೆಯೇ? ನಾನು ಮೊದಲ ಬಾರಿಗೆ ಭೇಟಿಯಾಗುತ್ತಿಲ್ಲ, ಆದರೆ ಮೂರನೇ ಬಾರಿ ಭೇಟಿಯಾಗುತ್ತಿದ್ದೇವೆ ಎಂದು ಹೇಳ್ತಾನೆ. ಎರಡನೇ ವ್ಯಕ್ತಿ, ನಾವು ಮೊದಲು ಎರಡು ಬಾರಿ ಭೇಟಿಯಾದಾಗ ನನಗೆ ನೆನಪಿಲ್ಲ ಎಂದು ಹೇಳಿದರು. ಈಗ ಮೊದಲ ವ್ಯಕ್ತಿ ಮುಗುಳ್ನಗುತ್ತಾ, ನಾವು ಇದೇ ರೈಲಿನಲ್ಲಿ ಎರಡು ಬಾರಿ ಭೇಟಿಯಾಗಿದ್ದೇವೆ ಎಂದು ಹೇಳಿದನು.
ನಾನು ಜೀವನದಲ್ಲಿ ಏನು ಮಾಡಬೇಕೆಂದು ಮೊದಲ ಸ ಭೇಟಿಯಲ್ಲಿ ಹೇಳಿದ್ದೀರಿ ಮತ್ತು ಎರಡನೇ ಭೇಟಿಯಲ್ಲಿ ನಾನು ನಿಜವಾಗಿಯೂ ಯಾರೆಂದು ಹೇಳಿದ್ದೀರಿ. ಅದೇ ಭಿಕ್ಷುಕ ನಾನು. ಎರಡನೇವನು ಆ ವ್ಯಕ್ತಿ ಮುಗುಳ್ನಗುತ್ತಾ ಆಶ್ಚರ್ಯದಿಂದ ಹೇಳ್ತಾನೆ, ಓ, ನೀನು ನಾನು ಒಮ್ಮೆ ಭಿಕ್ಷೆ ನೀಡಲು ನಿರಾಕರಿಸಿದ್ದೆ ಮತ್ತು ಇನ್ನೊಂದು ಬಾರಿ ನಿನ್ನಿಂದ ಕೆಲವು ಹೂಗಳನ್ನು ಖರೀದಿಸಿದ್ದೆ. ಅದೇ ಭಿಕ್ಷುಕ ಎಂದು ನನಗೆ ನೆನಪಿದೆ. ಆದರೆ ನೀನು ಇಂದು ಈ ಸೂಟು ಮತ್ತು ಬೂಟುಗಳು ಎಲ್ಲಿಗೆ ಹೋಗುತ್ತಿದ್ದೀಯಾ ಮತ್ತು ಈ ದಿನಗಳಲ್ಲಿ ನೀನು ಏನು ಮಾಡುತ್ತಿದ್ದೀಯಾ ಎಂದು ಕೇಳ್ತಾನೆ. ಆಗ ಮೊದಲ ವ್ಯಕ್ತಿ ಹೇಳಿದನು, ಹೌದು, ನಾನು ಅದೇ ಭಿಕ್ಷುಕ. ಆದರೆ ಇಂದು ನಾನು ತುಂಬ ದೊಡ್ಡ ಹೂವಿನ ವ್ಯಾಪಾರಿ ಮತ್ತು ನಾನು ಈ ವ್ಯವಹಾರದ ಕೆಲಸಕ್ಕಾಗಿ ಬೇರೆ ನಗರಕ್ಕೆ ಹೋಗುತ್ತಿದ್ದೇನೆ. ಸ್ವಲ್ಪ ಸಮಯ ಕಾಯುತ್ತಿದ್ದ ನಂತರ ಅವನು ಮತ್ತೆ ಹೇಳ್ತಾನೆ, ನಮ್ಮ ಮೊದಲ ಸಭೆಯಲ್ಲಿ ನೀವು ಪ್ರಕೃತಿಯ ನಿಯಮದ ಬಗ್ಗೆ ಹೇಳಿದ್ದೀರಿ. ಅದರ ಪ್ರಕಾರ ನಾವು ಏನನ್ನಾದರೂ ನೀಡಿ ನೀಡಿದಾಗ ಮಾತ್ರ ನಮಗೆ ಏನನ್ನಾದರೂ ಸಿಗುತ್ತದೆ. ಈ ವಹಿವಾಟಿನ ನಿಯಮವು ನಿಜವಾಗಿಯೂ ಕೆಲಸ ಮಾಡುತ್ತದೆ. ನಾನು ಇದನ್ನು ಚೆನ್ನಾಗಿ ಅನುಭವಿಸಿದ್ದೇನೆ. ಆದರೆ ನಾನು ಯಾವಾಗಲೂ ನನ್ನನ್ನು ಭಿಕ್ಷುಕ ಎಂದು ಪರಿಗಣಿಸುತ್ತಿದ್ದೆ. ಇದಕ್ಕಿಂತ ಮೇಲೇರಲು ನಾನು ಎಂದಿಗೂ ಯೋಚಿಸಲಿಲ್ಲ. ಮತ್ತು ನಾನು ನಿಮ್ಮನ್ನು ಎರಡನೇ ಬಾರಿಗೆ ಭೇಟಿಯಾದಾಗ ನಾನು ಉದ್ಯಮಿಯಾಗಿದ್ದೇನೆ ಎಂದು ನೀವು ನನಗೆ ಹೇಳಿದ್ದೀರಿ. ಈಗ ನಾನು ನಿಜವಾಗಿಯೂ ಉದ್ಯಮಿಯಾಗಿದ್ದೇನೆ ಮತ್ತು ಭಿಕ್ಷುಕನಲ್ಲ ಎಂದು ನನಗೆ ಅರ್ಥವಾಯಿತು. ಜನರು ನನ್ನನ್ನು ಪರಿಗಣಿಸುತ್ತಿದ್ದಾರೆ ಎಂದು ನನಗೆ ಅರ್ಥವಾಗಿದೆ. ಆದರೆ ಮತ್ತು ಆದ್ದರಿಂದ ಅವರು ದಾನಕ್ಕೆ ಏಕೆ ನೀಡುತ್ತಿದ್ದಾರೆ? ಏಕೆಂದರೆ ಅವನು ನನಗೆ ಭಿಕ್ಷೆ ನೀಡುತ್ತಿರಲಿಲ್ಲ, ಆದರೆ ಆ ಹೂಗಳು ಬೆಲೆಯನ್ನು ಪಾವತಿಸುತ್ತಿದ್ದರು. ಎಲ್ಲರೂ ನನ್ನನ್ನು ಹೂಗಳನ್ನು ಖರೀದಿಸುತ್ತಿದ್ದರು, ಏಕೆಂದರೆ ಅವರಿಗೆ ಇದಕ್ಕಿಂತ ಕಡಿಮೆ ಬೆಲೆಗೆ ಹೂಗಳು ಎಲ್ಲಿಂದ ಸಿಗುತ್ತವೆ? ನಾನು ಜನರ ದೃಷ್ಟಿಯಲ್ಲಿ ಸಣ್ಣ ಉದ್ಯಮಿಯಾಗಿದ್ದೆ, ಆದರೆ ನನ್ನ ದೃಷ್ಟಿಯಲ್ಲಿ ಭಿಕ್ಷುಕನಾಗಿದ್ದೆ. ನೀವು ಹೇಳಿದ ನಂತರ ನಾನು ಸಣ್ಣ ಉದ್ಯಮಿ ಎಂದು ನನಗೆ ಅರ್ಥವಾಯಿತು. ರೈಲಿನಲ್ಲಿ ಹೂಗಳನ್ನು ವಿತರಿಸುವ ಮೂಲಕ ಸಂಗ್ರಹಿಸಿದ ಹಣದಿಂದ ನಾನು ಅನೇಕ ಹೂಗಳನ್ನು ಖರೀದಿಸಿ ಹೂವಿನ ಉದ್ಯಮಿಯಾದೆ. ಇಲ್ಲಿನ ಜನರಿಗೆ ಹೂಗಳನ್ನು ತುಂಬ ಇಷ್ಟ ಮತ್ತು ಅವರ ಈ ಇಷ್ಟ ಇಂದು ನನ್ನ ಬಹಳ ದೊಡ್ಡ ಹೂವಿನ ಉದ್ಯಮಿಯನ್ನಾಗಿ ಮಾಡಿದೆ. ಇಬ್ಬರು ಉದ್ಯಮಿಗಳು ಈಗ ಸಂತೋಷಪಟ್ಟರು ಮತ್ತು ನಿಲ್ದಾಣದಲ್ಲಿ ಒಟ್ಟಿಗೆ ಇಳಿದು ತಮ್ಮ ವ್ಯವಹಾರದ ಬಗ್ಗೆ ಮಾತನಾಡುತ್ತಾ ಮುಂದುವರೆದರು. ಸ್ನೇಹಿತರೆ, ಈ ಕಥೆಯಿಂದ ನಾವು ಬಹಳಷ್ಟು ಕಲಿಯುತ್ತೇವೆ. ಕಥೆಯಲ್ಲಿ ಎತ್ತರದ ಉದ್ಯಮಿ ಕೊಡುವ ಮತ್ತು ತೆಗೆದುಕೊಳ್ಳುವ ನಿಯಮವನ್ನು ಚೆನ್ನಾಗಿ ತಿಳಿದಿದ್ದರು. ಪ್ರಪಂಚದ ಎಲ್ಲ ದೊಡ್ಡ ಉದ್ಯಮಿಗಳು ಈ ಜೀವನದ ನಿಯಮಗಳನ್ನು ಬಳಸಿಕೊಂಡು ಯಶಸ್ವಿಯಾಗಿದ್ದಾರೆ. ಅವರು ಈ ಸೂತ್ರವನ್ನು ಭಿಕ್ಷುಕನಿಗೆ ಹೇಳಿದ್ದರು. ಭಿಕ್ಷುಕನು ಈ ನೈಸರ್ಗಿಕ ನಿಯಮವನ್ನು ಅಳವಡಿಸಿಕೊಂಡನು ಮತ್ತು ಅದರ ಪರಿಣಾಮವು ಅವನ ಜೀವನದಲ್ಲಿ ಸ್ಪಷ್ಟವಾಗಿ ಗೋಚರಿಸಿದೆ. ಅವನು ದಾನ ಮಾಡಲು ಪ್ರಾರಂಭಿಸಿದ. ಅವನು ತನ್ನ ಆಲೋಚನೆಯನ್ನು ಬದಲಾಯಿಸಿದ ಮತ್ತು ಅವನ ಜೀವನವು ಬದಲಾಗಿ ಹೋಯಿತು. ಈ ಕಥೆಯು ನಮ್ಮ ಆಲೋಚನೆಯನ್ನು ಬದಲಾಯಿಸಿದರೆ ಏನನ್ನಾದರೂ ಸಾಧಿಸಬಹುದು ಎಂದು ಹೇಳುತ್ತದೆ. ನಾವು ನಮ್ಮನ್ನು ಸಣ್ಣವರೆಂದು ಪರಿಗಣಿಸುತ್ತಲೇ ಇದ್ದರೆ ನಾವು ಯಾವಾಗಲೂ ಸಣ್ಣವರಾಗಿಯೇ ಇರುತ್ತೇವೆ. ದೊಡ್ಡವರಾಗಲು ನಾವು ನಮ್ಮ ಆಲೋಚನೆಯನ್ನು ಬದಲಾಯಿಸಬೇಕು ಮತ್ತು ನಮ್ಮ ಬಗ್ಗೆ ದೊಡ್ಡದಾಗಿ ಯೋಚಿಸಬೇಕು. ಕಥೆಯ ಸಾರವೆಂದರೆ ಯಶಸ್ಸು ನಿಮ್ಮ ಆಲೋಚನೆಯಲ್ಲಿ ಅಡಗಿದೆ. ನಿಮ್ಮ ಸ್ವಾಭಿಮಾನವನ್ನು ಜಾಗೃತಗೊಳಿಸಿ, ನಿಮ್ಮ ಆಲೋಚನೆಯನ್ನು ದೊಡ್ಡದಾಗಿಸಿ ಮತ್ತು ನೀವು ಯಶಸ್ಸಿನ ಶಿಖರವನ್ನು ಹೇಗೆ ತಲುಪುತ್ತೀರಿ ಎಂಬುದನ್ನು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.